ಯೂಟ್ಯೂಬಿಂದ ಒಂದು ಮೇಲ್ ಬರುತ್ತೆ, ಯೂಟ್ಯೂಬ್ ಈವೆಂಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಸೆಲೆಕ್ಟೆಡ್ ಕ್ರಿಯೇಟರ್ಸ್ನ ಇನ್ವೈಟ್ ಮಾಡ್ತಾ ಇದ್ದೀವಿ.
ಕನ್ನಡದವ್ರ ಥರ ಕಾಣಿಸಿದ್ರು, ಬಟ್ ಮಾತಾಡ್ಸಿಲ್ಲ. ಯೂಟ್ಯೂಬಿಂದ ಗಿಫ್ಟ್ ಕೊಟ್ಟಿದ್ದಾರೆ.
ಗೂಗಲ್ ಕ್ಯಾಂಪಸ್ ಮಾತ್ರ ಕ್ರೇಜಿ ಆಗಿದೆ.
ನಾವು ದುಡ್ಡು ಕೊಟ್ಟರೆ ಸಿಗಲ್ಲ, ಒಳಗಡೆ ನೋಡ್ತೀವಿ ಅಂತ ಅಂದ್ರು. ಇನ್ವೈಟ್ ಇಲ್ಲದೆ ಹೋಗಕ್ಕೆ ಆಗಲ್ಲ.
ಹಾಯ್ ಎಲ್ರಿಗೂ, ಇವತ್ತು ನಾವು ಹೋಗ್ತಾ ಇದ್ವಿ ಗೂಗಲ್ ಆಫೀಸ್ಗೆ. ನನಗೆ ಯೂಟ್ಯೂಬಿಂದ ಒಂದು ಮೇಲ್ ಬರುತ್ತೆ, ಯೂಟ್ಯೂಬ್ ಈವೆಂಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಸೆಲೆಕ್ಟೆಡ್ ಕ್ರಿಯೇಟರ್ಸ್ನ ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ನೀವು <clears throat> ಅದರಲ್ಲೊಬ್ಬರು, ನೀವು ಬರ್ತೀರಾ ಕನ್ಫರ್ಮೇಷನ್ ಕೊಡಿ ಅಂತ ಅಂದ್ಬಿಟ್ಟು ಮೆಸ್ ಮೇಲ್ ಬಂದಿದೆ ನನಗೆ ಬಂದಿತ್ತು. ಸೊ ಫೇಕಾ ಅಥವಾ ರಿಯಲ್ಲ ಅಂತ ಚೆಕ್ ಮಾಡಿದೆ, ಅದು ರಿಯಲ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ ಇವಾಗ್ಲೂ. ಯಾಕಂದರೆ ಇದೇ ಫಸ್ಟು ನಾನು ಯೂಟ್ಯೂಬ್ ಈವೆಂಟ್ನ ಅಟೆಂಡ್ ಮಾಡ್ತಿರೋದು, ಇದೇ first. So selected content creators ಬಂದಿರ್ತಾರೆ ಅಂತ ಅಷ್ಟು ಗೊತ್ತು. ಫ್ಯಾಮಿಲಿ ಮೆಂಬರ್ಸ್ ಯಾರೂ ಅಲೋ ಇರಲ್ಲ. ಸೊ ಇವಾಗ ನಾನು ಅಲ್ಲಿಗೆ ಹೋಗಬೇಕು ಅಂತಂದರೆ ಟೂ ಅವರ್ಸ್ ತೊಗೊಳುತ್ತೆ ಇಲ್ಲಿಂದ ಈ ಟ್ರಾಫಿಕಲ್ಲೆಲ್ಲ. ಸೊ ಪಾಪು ಇರೋದ್ರಿಂದ ನಾನು ಮೆಟ್ರೋದಲ್ಲಿ ಹೋಗೋಕ್ಕಾಗಲ್ಲ, ಅದರಿಂದ ಕಾರಲ್ಲೇ ಹೋಗ್ತೀನಿ, ಹಸ್ಬೆಂಡ್ ಜೊತೆ ಹೋಗ್ತೀನಿ ಪಾಪುನ ಕರ್ಕೊಂಡು. ಸೊ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ ಮೇಲಲ್ಲಿ, ನನಗೆ ಏಯ್ಟ್ ಮಂತ್ಸ್ ಬೇಬಿ ಇದೆ, ನಾನು ಫೀಡ್ ಮಾಡಬೇಕಾಗುತ್ತೆ, ಕರ್ಕೊಂಡು ಬರ್ಬೋದಾ ಅಂತ. ಸೊ ಕರ್ಕೊಂಡು ಬರ್ಬೋದು ಅಂತ ಹೇಳಿದ್ದಾರೆ. ನೋಡೋಣ, ಅವ್ರ ಕ್ಯಾಂಪಸ್ ಒಳಗಡೆ ಬಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಈವೆಂಟ್ ಒಳಗಡೆ ಅಂತಲೂ ಬಿಟ್ಕೊಳ್ಳಲ್ಲ ಪಾಪುನ. ಸೊ ಅದರಿಂದ ಕ್ಯಾಂಪಸ್ ಒಳಗಡೆ ಇದ್ದರೆ ನಾನು ಆನ್ that time ನಾನು ಫೀಡ್ ಮಾಡ್ಬೋದು ಪಾಪುನ. ಸೊ ನಾನು ಇವಾಗ ಐದುವರೆಗೆ ಎದ್ದು ರೆಡಿ ಆಗ್ತಾ ಇದ್ದೀನಿ. ಎದ್ದು ತಿಂಡಿ ಮಾಡಿ, ತಿಂಡಿ ರೆಡಿ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡು ಪಾಪುಗೂ, ಅವಳಿಗೆ ಸೌತೆಕಾಯಿ ಅಂದರೆ ತುಂಬ ಇಷ್ಟ, ಸೌತೆಕಾಯಿ ಎಲ್ಲ ಕಟ್ ಮಾಡಿದ್ದೀನಿ, ಮತ್ತು ಕ್ಯಾರೆಟ್ ಎಲ್ಲ ಕಟ್ ಮಾಡಿದ್ದೀನಿ, ಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿಯಾಗಿ ಹೊರಡೋಣ. ಅಲ್ಲೆಲ್ಲ ಈವೆಂಟ್ ಹೆಂಗೆ ನಡೆಯುತ್ತೆ ನನಗೂ ಕ್ಯೂರಿಯಾಸಿಟಿ ಇದೆ, ನಿಮಗೂ ತೋರಿಸ್ತೀನಿ ಹೆಂಗೆ ಹೆಂಗೆ ನಡೆಯುತ್ತೆ ಅಂತ ಹೇಳಿ. ನನ್ನ ಹೇರ್ ಎಷ್ಟು ಹೇರ್ ಫಾಲ್ ಆಗಿತ್ತು ಅಂತ ಹೇಳಿದರೆ, ಆಲ್ಮೋಸ್ಟು ಡಿಗ್ರಿ ಸೆಕೆಂಡ್ ಇಯರ್ ಬಂದಮೇಲೆ ತುಂಬ ಹೇರ್ ಫಾಲ್ ಆಗೋದು ಸ್ಟಾರ್ಟ್ ಆಯಿತು. ತ್ರೀ ಇಯರ್ಸ್ ಕಂಟಿನ್ಯೂಸ್ ಆಗಿ ಹೇರ್ ಫಾಲ್ ಆಯಿತು. ಆಮೇಲೆ ಪ್ರೆಗ್ನೆನ್ಸಿನಲ್ಲಿ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲ, ನಂದು ಎಂಗೇಜ್ಮೆಂಟ್ ಆದಮೇಲೆ ಹೇರ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಪ್ರೆಗ್ನೆನ್ಸಿನಲ್ಲಿ ತುಂಬ ಚೆನ್ನಾಗಿ ಬೆಳೀತು. ಸೊ ನಾನು ಹೇರ್ ಕಟ್ ಮಾಡಿಸಿದ್ದೀನಿ.
ನೋಡ್ಬೋದು ಇವಾಗ ನಾನು ಫಸ್ಟ್ ಮುಂಚೆ ಹೆಂಗಿತ್ತು ಅದೇ ಥರ ಬರ್ತಿದೆ, ಬಟ್ ಮುಂಚೆ ಇನ್ನೂ ತಿಕ್ಕಾಗಿತ್ತು ನಂದು ಚೈಲ್ಡ್ಹುಡ್ ಎಲ್ಲ ಹೋಲಿಸ್ಕೊಂಡ್ರೆ. ಇವಾಗ ಅದ್ರದ್ದು ಒಂದು ಸೆವೆಂಟಿ ಪರ್ಸೆಂಟ್ ಬಂದಿದೆ. ವ್ಯಾಲ್ಯೂಮ್ ನೋಡ್ತಿದ್ದೀರಲ್ಲ ಎಷ್ಟು ಬಂದಿದೆ ಅಂತ ಹೇಳಿ. I am very happy for this. ಇವಾಗ ಮುಂಚೆ ಎಲ್ಲ ಆಯಿಲ್ ಹಚ್ಚೋದು ಅದೆಲ್ಲ ಹೀಗೆಲ್ಲ ಕೇರ್ ಮಾಡ್ತಿದ್ದೆ. ಆಯಿಲ್ ಅಪ್ಲೈ ಮಾಡಲ್ಲ, ಕಂಡೀಷನರ್ ಒಂದು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಎಕ್ಸ್ಟರ್ನಲ್ ಆಗಿ ಏನು ಮಾಡ್ತೀರಾ ಹೇರ್ಗೆ ಅದೆಲ್ಲ ವೇಸ್ಟ್ ವೇಸ್ಟ್ ವೇಸ್ಟ್. ಕಂಡೀಷನರ್ ಹಚ್ಕೊಳ್ಳಿ, ಒಳ್ಳೆ ಶಾಂಪು ಹಾಕೊಳ್ಳಿ ಅಷ್ಟೇ. ಏನೇನೋ ಹಚ್ಚಿದ್ರು ಏನೂ ಯೂಸ್ ಆಗಲ್ಲ ಆ್ಯಕ್ಚುಲಿ.
ಬೆಂಗಳೂರಲ್ಲಿ ಎಲ್ಲಿ ಹೋಗ್ತೀನಿ ಅಂದ್ರೂ ಟ್ರಾಫಿಕ್ ಮಯ. ಒಂಬತ್ತು ಐವತ್ನಾಲ್ಕು ತೋರಿಸ್ತಿದೆ. ಎಷ್ಟು ಗಂಟೆ ರೀಚ್ ಆಗ್ತೀವಿ ನೋಡೋಣ. ನಮ್ಮ ಡ್ರೈವರ್ ಎಷ್ಟು ಬೇಗ ಕರ್ಕೊಂಡು ಹೋಗ್ತಾರೆ ನೋಡೋಣ. ಸೊ ಅಂತೂ ಗೂಗಲ್ ಆಫೀಸಿಗೆ ಬಂದಾಯ್ತು.
ಬೇಸ್ಮೆಂಟ್ ಟೂಗೆ ಹೆಂಗ್ ಹೋಗ್ಬೇಕು? ವೈ ಹಾ.
ಇವೆಂಟ್ ನಡೀತಿದೆಯಾ ಇಲ್ವಾ ಅಂತಲೇ ಡೌಟ್ ಇತ್ತು. ಇವೆಂಟ್ ನಡೀತಿದೆ. ಪಾರ್ಕಿಂಗ್ ಮಾಡಕ್ಕೆ ಬಂದ್ವಿ. ನಮ್ಮ ಚಿನ್ನಿ ನಿದ್ದೆ ಮಾಡಿ ಎದ್ಲು. ಏ ಏ ಏ
ನಾವು ಎಕ್ಸಾಕ್ಟ್ ಹತ್ತು ಗಂಟೆಗೆ ರೀಚ್ ಆದ್ವಿ. ಕಾರ್ನ ಪಾರ್ಕ್ ಮಾಡಿ ಮೇಲ್ಗಡೆ ಹೋದ್ವಿ. ಗೂಗಲ್ ಆಫೀಸ್ ಎಷ್ಟು ದೊಡ್ಡದಾಗಿದೆ ಅಂದರೆ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ ಅಷ್ಟು ದೊಡ್ಡದಾಗಿದೆ ಅಂತ. ಗೇಟೇ ತುಂಬ ಇದಾವೆ ಅಲ್ಲಿ. ನಮಗೆ ಹೇಳಿದ ಗೇಟ್ ನಂಬರಲ್ಲೇ ನಾವು ಹೋದ್ವಿ. ಆಫೀಸ್ ಒಳಗಡೆ ಆಗಲಿ ಹೊರಗಡೆ ಆಗಲಿ ಸಖತ್ತಾಗಿತ್ತು. ವಿಡಿಯೋ ಮಾಡೋಣ ಅಂತ ಅಂದರೆ ಅಲ್ಲಿಂದು ಪ್ರೈವೇಸಿನ ನಾವು ಫಾಲೋ ಮಾಡಬೇಕಿತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಎಷ್ಟು ಸಖತ್ತಾಗಿದೆ.
ಸೀದಾ ಒಳಗಡೆ ಹೋದ್ವಿ. ಹೋಗಾದ್ಮೇಲೆ ನಮ್ಮ ಚಾನಲ್ ನೇಮ್ ಹೇಳಿದ್ವಿ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ I D card ಕೊಟ್ಟರು. ಮೇಲಲ್ಲಿ ಪ್ರಾಪರಾಗಿ ಮೆನ್ಷನ್ ಮಾಡಿದರು, ನಿಮ್ಮ ಜೊತೆ ಒಬ್ಬರು ಕೂಡ ಬರೋ ಹಾಗಿಲ್ಲ, ಮತ್ತು ಮಕ್ಕಳನ್ನಂತೂ ಕರ್ಕೊಂಡು ಬರೋಂಗೆ ಇಲ್ಲ ಅಂತ ಹೇಳಿದರು. ಬಟ್ ನಾನು ಮುಂಚೆನೇ ರಿಕ್ವೆಸ್ಟ್ ಮಾಡಿ ಪರ್ಮಿಷನ್ ತಗೊಂಡಿದ್ದೆ. ನೋಡಿದರೆ ಪಾಪು ಮತ್ತು ಇವರನ್ನ ಇವೆಂಟ್ ಒಳಗಡೆನೆ ಬಿಟ್ಕೊಂಡ್ರು. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಒಳಗಡೆ ಬಿಟ್ಕೋತಾರೆ ಅಂತ ಗೊತ್ತಿದ್ರೆ ಫಾರ್ಮಸ್ನೇ ಹಾಕೋ ಬರ್ತಿದ್ದೆ ಅಂತ. ಸೊ ಇದೇ ಬಟ್ಟೆಲಿ ಫುಲ್ ಕ್ಯಾಂಪಸ್ ಸುತ್ತಿದ್ದಾಯ್ತು.
ಓಕೆ, ನಾವು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಾಯಿತು. ಕೈಗೆ ಬ್ಯಾಡ್ಜ್ ಕೊಟ್ಟಿದ್ದಾರೆ ಮತ್ತು ನಮಗೆ I D ಥರ ಕೊಟ್ಟಿದ್ದಾರೆ. ಇದು ಫೋರ್ತ್ ಫ್ಲೋರಲ್ಲಿದೆ ಅನಿಸುತ್ತೆ. ರೆಸ್ಟ್ ರೂಮಿಗೆ ಬಂದಿದೆ. ರೆಸ್ಟ್ ರೂಮ್ ಒಂದು ಸಖತ್ತಾಗಿದೆ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸಖತ್ ಬೋರ್ ಆಗ್ತಿದೆ, ಯಾರು ಸಿಕ್ಕೇ ಇಲ್ಲ. ಕನ್ನಡದವರು ಒಬ್ಬರು ಸಿಕ್ಕಿದ್ರು, ಇನ್ನೂ ಬರ್ತಿದಾರಂತೆ ಅವ್ರ ಫ್ರೆಂಡ್ಸ್ ಎಲ್ಲ. ನೋಡೋಣ, ಎಲ್ಲ ಬರೀ ಬೇರೆ ಲ್ಯಾಂಗ್ವೇಜಸ್ ಅವರೇ ಸಿಕ್ಕಿದ್ದಾರೆ. ಎಂತ ಮಾತಾಡೋದು ಅವ್ರ ಜೊತೆ ಎಲ್ಲ, ತಮಿಳು ತೆಲುಗು ಎಂತ ಬರಲ್ಲ. ನೋಡೋಣ, ಕಾಫಿ ಏನಾದರೂ ಕುಡಿಯೋಣ ಇವಾಗ.
ಸೊ ಇಲ್ಲಿ ಕಾಣ್ತಾ ಇರೋದು ನಾನೇ.
ಫಸ್ಟ್ ಹಾಫ್ ಡೇ ಏನು ನಡೀತು ಅಂತ ಹೇಳಿದರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಸುಮಾರು ಕಡೆ ಈ ಥರನೇ ಇವೆಂಟ್ ನಡೀತಾ ಇತ್ತು. ಬ್ಯಾಂಗ್ಳೂರ್, ಕೊಯಂಬತ್ತೂರ್, ಚೆನ್ನೈ, ಹೈದ್ರಾಬಾದ್ ಈ ಥರ ಒಂದು ನಾಲ್ಕೈದು ಕಡೆ ಇವೆಂಟ್ ನಡೀತಾ ಇತ್ತು. ಸೊ ಎಲ್ಲರದು ಕಾನ್ಫರೆನ್ಸ್ ಕಾಲ್ ಇತ್ತು ಅಲ್ಲಿ. ನಮಗೆ ಕ್ರಿಯೇಟರ್ಸ್ಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ಹೇಳ್ಕೊಟ್ರು, ಮತ್ತು ಏನೇನು ಅಪ್ಡೇಟ್ಸ್ ಬಂದಿದೆ, ನಾವು ಯಾವ ಥರ ಯೂಸ್ ಮಾಡ್ಕೊಬೇಕು, ಆ ಥರ ಎಲ್ಲ ಹೇಳ್ಕೊಟ್ರು. ವಿಪರ್ಯಾಸ ಅಂದರೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸೇ ತುಂಬ ಕಡಿಮೆ ಇದ್ದರು. ಯಾಕೆ ಅಂತ ಗೊತ್ತಿಲ್ಲ. ಅವ್ರನ್ನ ಇನ್ವೈಟ್ ಮಾಡಿದ್ದಿದೆ ಕಡಿಮೆ ಜನಕ್ಕೆ, ಅಥವಾ ಇಮೇಲ್ ಮೇಲ್ಸ್ನ ಯಾರು ನೋಡಿರ್ಲಿಲ್ವಾ, ಅಥವಾ ನೋಡಿದ್ರೂ ಬರೋಕೆ ಇಂಟ್ರೆಸ್ಟ್ ತೋರಿಸ್ಲಿಲ್ವಾ ಏನೋ ಗೊತ್ತಿಲ್ಲ. ನಾನಂತೂ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳಿಲ್ಲ.
Uh, will know that uh, I'm I was instrumental in developing the regional creator ecosystem for this particular team. So yeah, that's a fun fact about me.
He's also a creator. He has a talk on Josh. You can check that. I will throw him under the bus any day. Uh, hi, my name is Tejo. Hi, everyone in Mumbai and Delhi. Uh, I don't. I am the. I think I'm the once. So yeah, it's been three, four years. So yes, so that's my fun fact. But I'm so happy we could all have you all here.
It is a mobile video creation and video editing app. It's like for all the engaged creators like you. Uh,
Coffee, tea, water in the rooms in case you want to get some hydration as well.
ನಮ್ಮ ಪಾಪು ಯಾವಾಗಲೂ ಕಿರ್ಚಾಡ್ಕೊಂಡು ಆಟ ಆಡ್ತಾ ಇದ್ದವಳು, ಮತ್ತು ಒಂದೊಂದ್ಸಲ ಕ್ರ್ಯಾಂಕಿಯಾಗಿ ಅಳ್ತಾ ಇದ್ದವಳು. ಅವತ್ತು ಫುಲ್ ಸೈಲೆಂಟಾಗಿ ದೇವ್ರ ಥರ ಇದ್ಲು. ಫಸ್ಟು ನಾನು ನನ್ನ ಹಸ್ಬೆಂಡ್ಗೆ thanks ಹೇಳಬೇಕು. ಇದು ಅವ್ರದ್ದು ಡ್ಯೂಟಿ ಮಾಡಲೇಬೇಕಲ್ವಾ ಅಂತ ಅನ್ಬೋದು, ಬಟ್ ಅವ್ರದ್ದು ತುಂಬ ವರ್ಕ್ ಇದ್ರೂ ನನಗೋಸ್ಕರ ಫ್ರೀ ಮಾಡಿಕೊಂಡು ನನ್ನ ಜೊತೆ ಅಲ್ಲಿವರೆಗೂ ಬಂದು, ನಾನು ಅಲ್ಲಿ ಸೆಷನ್ ಅಟೆಂಡ್ ಮಾಡ್ತಾ ಇದ್ದಾಗ ಪಾಪುನ ಫುಲ್ ಮೇಂಟೈನ್ ಮಾಡಿರು ಫುಲ್ ಡೇ. ಸೊ that ನಾನು ಆರಾಮಾಗಿ ಸೆಷನ್ನ ಅಟೆಂಡ್ ಮಾಡೋ ಥರ ಆಯಿತು. ಇದನ್ನ ಯಾವುದೇ ಹುಡುಗರು ನೋಡ್ತಾ ಇರಲಿ, ಪ್ಲೀಸ್ ಪ್ಲೀಸ್ ನಿಮ್ಮ ವೈಫ್ಗೆ ಹೆಲ್ಪ್ ಮಾಡಿ. ನೀವು ಕಾಸ್ಟ್ಲಿ ಐಟಮ್ಸ್ನೇ ತಂದು ಕೊಡಬೇಕು ಅಂತ ಯಾವ ಹೆಂಡ್ತಿನೂ ಕೇಳಲ್ಲ. ಈ ಥರ ಪುಟ್ ಪುಟ್ ಸಹಾಯ ಮಾಡಿದ್ರೆ ಅವ್ರು ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಇದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಅಲ್ಲಂತೂ ತರಾವರಿ ಐಟಮ್ಗಳಿತ್ತು, ವೆಜ್ಜು ನಾನ್ ವೆಜ್ಜು ತುಂಬ ಅಂದರೆ ತುಂಬ ಎಲ್ಲ ಚೆನ್ನಾಗಿತ್ತು. ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕಡಿಮೆ ಟೈಮ್ ಇತ್ತು ನಮಗೆ.
ಸೊ ಗೈಸ್, ಇವಾಗ ಊಟಕ್ಕೆ ಬಂದ್ವಿ. ವೆರೈಟಿ ವೆರೈಟಿ ಊಟಗಳು ತೋರಿಸ್ತೀನಿ. ಸೆಷನ್ ಮುಗೀತು, ನೆಕ್ಸ್ಟು ಫನ್ ಗೇಮ್ ಇದೆ. ಸೊ ಡಿನ್ನರಿಗೆ ಬಂದಿದ್ದೀವಿ.
She's smiling when I'm asking for a high five. High five. High five. High five. High five. High five.
ಅವಳು ನೋಡ್ತಿದ್ದಾಳೆ ಎಂತ. ಪಪ್ಪ is having lunch ನಾವು. ಸೊ ಆ ಗ್ರೂಪಲ್ಲಿರೋರು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್, ಇಲ್ಲೆಲ್ಲ ಇರೋರು ಬೇರೆಯವರೆಲ್ಲ, ಎಲ್ಲ ಲ್ಯಾಂಗ್ವೇಜಸ್ ಅವರು ಇದ್ದಾರೆ.
ಹೆಂಗಿದೆ ಊಟ? ಚೆನ್ನಾಗಿದೆ.
ಊಟ ಆದಮೇಲೆ ಪಾಪುಗೆ ಫೀಡ್ ಮಾಡೋದಕ್ಕೆ ಅಂದ್ಬಿಟ್ಟು ಪೇರೆಂಟಿಂಗ್ ರೂಮ್ಗೆ ಹೋದೆ. ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ನೋಡಿ, ತುಂಬ ಖುಷಿ ಆಯಿತು ನಂಗೆ ನೋಡಿ. ಇದಾದ್ಮೇಲೆ ಬೇರೆ ರೂಮ್ಗೆ ಶಿಫ್ಟ್ ಮಾಡಿಸಿದ್ರು. ಅಲ್ಲಿ ಸ್ವಲ್ಪ ಫನ್ ಗೇಮ್ಸ್ನ ಆಡಿಸಿದ್ರು.
ಕೆಳಗಡೆ.
ಶಾರ್ಪಾಗಿ ಹೊಡೀರಿ ಜೋರಿಗೆ. ಓ ಯಾ ಯಾ ಯಾ.
Algorithm change recently? Yes.
So event ಎಲ್ಲ ಆಲ್ಮೋಸ್ಟ್ ಮುಗಿಯಕ್ಕೆ ಬಂದಿದೆ. ಇವಾಗೆಲ್ಲ ಫೀಡ್ಬ್ಯಾಕ್ ಕೇಳ್ತಿದ್ದಾರೆ. ನನಗಂತೂ ನಿದ್ದೆ ಬಂದ್ಬಿಡ್ತು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿರಲಿಲ್ಲ. ಸೊ ಇವಾಗ ಯಾವಾಗ ಬಿಡ್ತಾರೆ ಹೋಗೋಣ ಅಂತ ಕಾಯ್ತಿದ್ದೀನಿ, ಯಾಕಂದರೆ ನಿದ್ದೆ ಆಗಿಲ್ಲ. ಇನ್ನೇನು ಕಾರ್ಯಕ್ರಮ ಮುಗಿಯುವ ಹಂತದಲ್ಲಿದೆ. ಸೊ ನಿಲ್ಲಿಸ್ಬಿಟ್ಟು ಹೋಗ್ಬಿಡೋಣ, ಹೋಗ್ಬಿಟ್ಟು ಮಲ್ಕೊಂಬಿಡೋಣ.
ಫೈನಲ್ ಆಗಿ ಕಾಫಿ ಮತ್ತು ಸ್ನ್ಯಾಕ್ಸ್ನ ನಮಗೆ ಪ್ರೊವೈಡ್ ಮಾಡಿದ್ರು. ತಿನ್ಕೊಂಡು ನಾವು ಎಲ್ಲರ ಜೊತೆನೂ ಮಾತುಕತೆ ಮಾಡಿಕೊಂಡು ಫೋಟೋ ವಿಡಿಯೋ ತಗೊಂಡ್ವಿ. ಅದಾದಮೇಲೆ ನಮಗೆ ಯೂಟ್ಯೂಬಿಂದ ನಮಗೆ ಒಂದು ಗಿಫ್ಟ್ ಬಾಕ್ಸ್ ಥರ ಪ್ರತಿಯೊಬ್ಬರಿಗೂ ಕೊಟ್ಟರು. ನನಗಂತೂ ತುಂಬ ಖುಷಿ ಆಯಿತು. ನನಗಂತ ಅಲ್ಲ, ಅಲ್ಲಿರೋರು ಎಲ್ಲರಿಗೂ ಖುಷಿ ಆಯಿತು. ಯಾಕೆ ಅಂತ ಅಂದರೆ ಯೂಟ್ಯೂಬಲ್ಲಿ ನಾವು ಮಾನಿಟೈಸ್ ಮಾಡ್ಕೊಳ್ಳೋದೇ ಹೆಚ್ಚು, ಅದೊಂದು ಡ್ರೀಮ್ ಇದ್ದಂಗೆ. ಅದ್ರ ಜೊತೆ ಯೂಟ್ಯೂಬ್ ಅವರು ಒಂದು ಈವೆಂಟ್ನ ಆರ್ಗನೈಸ್ ಮಾಡಿ ನಮ್ಮನ್ನು ಇನ್ವೈಟ್ ಮಾಡಿ ಅದ್ರ ಜೊತೆಗೆ ಅವರಿಂದನೇ ಒಂದು ಗಿಫ್ಟ್ ಕೊಡ್ತಿದ್ದಾರೆ ಅಂದರೆ ಅದೊಂದು ತಮಾಷೆ ಮಾತಲ್ಲ ಅಲ್ವಾ? ಸೊ ನಾನು ಏನೋ ಒಂದು ಚೂರು ಮಾಡಿದ್ದೀನಿ, ಅದಕ್ಕೆ ಇಷ್ಟೊಂದೆಲ್ಲ ಸಿಗ್ತಿದೆ ಅಂದರೆ ನಾನು ನಿಜವಾಗ್ಲೂ ಗ್ರ್ಯಾಟಿಟ್ಯೂಡ್ ಕೊಡ್ಬೇಕು ಅದಕ್ಕೆ.
ಇವತ್ತು ಹೆಂಗೆ ಅನಿಸ್ತು ಗೂಗಲಲ್ಲಿ, ಗೂಗಲ್ ಆಫೀಸಲ್ಲಿ ಹೋಗಿದ್ವಲ್ಲ ಯೂಟ್ಯೂಬ್ ಈವೆಂಟ್ಗೆ, ಕ್ಯಾಂಪಸ್ ಎಲ್ಲ ಹೆಂಗೆ ಅನಿಸ್ತು ನಿಮಗೆ?
ಕ್ಯಾಂಪಸ್, ಗೂಗಲ್ ಕ್ಯಾಂಪಸ್ ಮಾತ್ರ ಕ್ರೇಜಿ ಆಗಿದೆ. ಮಧ್ಯಾಹ್ನ ಊಟ ಮಾಡಿದ್ವಿ, ಯಪ್ಪ ಫಿಶು, ಚಿಕನ್ನು, ಪ್ರಾನ್ಸು, ಎಷ್ಟು ಐಟಮ್ಸ್, ಚಾಟ್ಸು, ಬ್ರೆಡ್ಡು, ಥರ ಥರವರಿ Mixtures, salads, sprouts, oh my god,
ಚೆನ್ನಾಗಿತ್ತಲ್ಲ?
Super crazy.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸಖತ್ ಪಾಶಾಗಿತ್ತು. ನಾವು ದುಡ್ಡು ಕೊಟ್ಟರೆ ಸಿಗಲ್ಲ, ಒಳಗಡೆ ನೋಡ್ತೀವಿ ಅಂತ ಅಂದರು.
ಹ್ಞೂ
ಇನ್ವೈಟ್ ಇಲ್ಲದೆ ಹೋಗೋಕ್ಕೆ ಆಗಲ್ಲ.
ಹೌದು.
ಸೊ ನಮ್ಮ ಚಿನ್ನಿ ಎಂಟು ತಿಂಗಳಿಗೆ ಗೂಗಲ್ ಆಫೀಸೆಲ್ಲ ಒಂದು ನೋಡ್ಕೊಂಡು ಸುತ್ತಾಡ್ಕೊಂಡು ಬಂದಾಯಿತು.
ಪ್ರತಿಯೊಂದು ಆ ವಾಶ್ರೂಮ್ಸು, ಆಮೇಲೆ ಕ್ಲೀನ್ ನೀಟು, ಆಮೇಲೆ ಎಲ್ಲ ಆಟೋಮ್ಯಾಟಿಕ್ ಇದು ಪೇರೆಂಟಿಂಗ್ ರೂಮು.
ಆ ವಾಶ್ರೂಮ್ಸ್ ಅಂತೂ ಒಂದು ಹನಿ ಡ್ರಾಪ್ ಕೆಳಗಡೆ ಇಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಪೇರೆಂಟಿಂಗ್ ರೂಮು, ನಾನು ಫೀಡ್ ಮಾಡೋಕೆ ಹೋದಾಗ ಅದೊಂದು ಕ್ಲಿಪ್ ಹಾಕ್ತೀನಿ, ಸಕ್ಕತ್ತಾಗಿದೆ ಅದು ತುಂಬ.
ಆಮೇಲೆ ಆಮೇಲೆ ಸುತ್ತ ಸೈಕಲ್ ಹೊಡಿಬೋದು, ಸೈಕಲ್ ಇಟ್ಟಿರ್ತಾರೆ, ಸೈಕಲ್ ತೊಗೊಂಡು ಸೈಕಲ್ ಹೊಡಿಬೋದು.
ಹ್ಞೂ
ಆಮೇಲೆ ರೆಸ್ಟ್ ಮಾಡೋಕ್ಕೆ ಅಂತಲೇ ರೂಮ್ಸ್ ಇದೆ. ಆಮೇಲೆ ಇಂಡಿವಿಜುವಲ್ ಕ್ಯಾಬಿನ್ ಥರ ಇದೆ, ಫೋನ್ ರೂಮ್ಸ್ ಅಂತ ಸಣ್ಣದು ಪುಟಾಣಿ ರೂಮು. ಆಮೇಲೆ ಆ ಥರ ಗಾರ್ಡನ್ ಏರಿಯಾಗಳು ವರ್ಕ್ ಮಾಡೋದಕ್ಕೆ ಎಲ್ಲಾನು ಸಕ್ಕ ಸಕ್ಕತ್ತಾಗಿದೆ.
ಅದ್ರೊಳಗಡೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ ನಮಗೆ. ಸೊ ಅದು ಪ್ರೈವಸಿ ಅವ್ರದ್ದೇನೋ ಇರುತ್ತಲ್ವ. ಸೊ ನಾವು ನಾವಿದ್ದಿದ್ದ ರೂಮಲ್ಲೆಲ್ಲ ವೀಡಿಯೋಸ್ ಮಾಡೋದಕ್ಕೆ ಬಿಟ್ಟರು, ಹೊರಗಡೆ ಬಂದಮೇಲೆ ನಮ್ಗೆ ವೀಡಿಯೋಸ್ ಮಾಡೋಕ್ಕೆ ಬಿಡಲಿಲ್ಲ. ನಿಮ್ಗೆ ಇಲ್ಲಂದಿದ್ರೆ ನಿಮ್ಗೆ ತೋರಿಸಿದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ಆ ಗೂಗಲ್ ಆಫೀಸ್ ಅಂತ ಹೇಳಿ. ಓಕೆ ಗೈಸ್, ಯೂಟ್ಯೂಬ್ ಈವೆಂಟಿಂದ ಇಷ್ಟು ಮನೆಗೆ ಬರೋದ್ರೊಳಗಡೆ ಟೈಮ್ ಆಗಿತ್ತು, ಒಂದು ಏಳುವರೆ ಆಗಿತ್ತು. ನಾವು ಆಚೆ ಎಲ್ಲ ಹೋಗಿ ಬಂದ್ವಿ. ಅದಾದಮೇಲೆ ನನಗೆ ಬೆಳಗ್ಗೆ ನಿದ್ದೆ ಆಗಿರಲಿಲ್ಲ, ಬೇಗ ಎದ್ದಿದ್ದಲ್ಲ, ಮತ್ತು ಲಾಟ್ ಲೇಟಾಗಿ ಲೇಟಾಗಿತ್ತು ಮಲಗಿದ್ದು. ಬಂದವಳೇ ಪಾಪು ನಾನು ಮಲ್ಕೊಂಡ್ವಿ. ನನಗೆ ಇವಾಗ ಎಚ್ಚರ ಆದಾಗ ಹತ್ತು ಐವತ್ತು ಹನ್ನೊಂದು ಗಂಟೆ ಆಗಿದೆ ಆಗಲೇ. ಊಟ ಮಾಡಿಲ್ಲ. ಊಟ ಮಾಡೋಕ್ಕೆ ಮುಂಚೆ ಯೂಟ್ಯೂಬಿಂದ ನಮಗೆ ಏನು ಒಂದು ಗಿಫ್ಟ್ ಬಾಕ್ಸ್ ಬಂದಿತ್ತಲ್ಲ, ಅದನ್ನು ಅನ್ಪ್ಯಾಕ್ ಮಾಡೋಣ. ನಿಮ್ಮ ಎದುರಿಗೇ ಅನ್ಪ್ಯಾಕ್ ಮಾಡ್ತೀನಿ, ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ನನಗೆ ಎಷ್ಟು ಟಯರ್ಡ್ ಆಗಿತ್ತು ಅಂದರೆ, ಬಂದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ, ಬಟ್ ಇವತ್ತು ಡ್ರೆಸ್ ಚೇಂಜ್ ಮಾಡಲೇ ಇಲ್ಲ, ಅಷ್ಟು ಟಯರ್ಡ್ ಆಗಿತ್ತು. ಸೊ ಇದು ಗಿಫ್ಟ್ ಕೊಟ್ಟಿರೋದು. ಏನಿದೆ ಅನ್ಬಾಕ್ಸ್ ಮಾಡೋಣ ನಿಮ್ಮ ಎದುರಿಗೇನೆ. ಓ ಎಸ್, ಇದು ಮೈಕ್ ಕೊಟ್ಟಿದ್ದಾರೆ, ವೆರಿ ಗುಡ್, ಯೂಸ್ಫುಲ್. ನೆಕ್ಸ್ಟ್ ಒಂದು ಯೂಟ್ಯೂಬ್ ಬ್ಯಾಗ್ಸ್ ಥರ ಪೌಚ್ ಬರುತ್ತಲ್ಲ, ಅದು ನಮಗೆ ಸ್ಟೋರೇಜ್ ಪೌಚ್ ಥರ ಕೊಟ್ಟಿದ್ದಾರೆ. ನೋಡಿ ಮೇಲ್ಗಡೆ ಯೂಟ್ಯೂಬ್ ಅಂತ ಬರೆದಿದೆ, ಒಂದು ಸ್ಟೋರೇಜ್ ಬ್ಯಾಗ್ ಥರ ಕೊಟ್ಟಿದ್ದಾರೆ. Congratulation your sorry congratulation your energy, enthusiasm and participation to invite.
Oh wow wow wow, YouTube ಒಂದು ಬ ಏನಂತಾರೆ ಬಟನ್ ಇರೋದನ್ನು ಗಿಫ್ಟ್ ಮಾಡಿದ್ದಾರೆ. ವಾ, ಇದು ಹೇಗೆ ಅಂದರೆ ಒಂದು ಮೆಮೊರಬಲ್ ಆಗಿ ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೋಡಿದಾಗೆಲ್ಲ ನಂದು ಫಸ್ಟ್ ಇವೆಂಟ್ ಅಂತ ನೆನಪಾಗುತ್ತೆ. Very good. So ಇಲ್ಲಿ ಏನೋ ಕನೆಕ್ಟ್ ಕನೆಕ್ಟಾಗಿ ಕೊಟ್ಟಿದ್ದಾರೆ, ಮೇ ಬಿ ಲೈಟೆಲ್ಲ ಬರ್ಬೋದು ಅನಿಸುತ್ತೆ, ಆಮೇಲೆ ಚೆಕ್ ಮಾಡಿ. ಸೊ ಇದನ್ನು ಹಾಕಿ ಅದು ಪ್ಲಗ್ ಮಾಡಿದರೆ ಆಯಿತು. ಇದೊಂದು ಸಖತ್ ಇಷ್ಟ ಆಯಿತು. ಸೊ ಈ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನನಗೆ ಅಲ್ಲಿ ಹೋಗೋಕೆ ಮುಂಚೆ ಅದು ಈವೆಂಟ್ ನಡೀತಿದೆಯಾ ಅಥವಾ ಇಲ್ವಾ, ಅದು ನನಗೆ ಬಂದಿರೋ ಮೇಲ್ ಫೇಕಾ ಅಂತ ಎಲ್ಲ ಇತ್ತು. ಬಟ್ ನಾನು ನಮ್ಮ ಹಸ್ಬೆಂಡಿಗೆ ಹೇಳ್ಕೊಂಡು ಹೋಗಿದ್ದೆ, ಅದು ಹಿಂಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ರಿಯಲ್ ಅಥವಾ ಫೇಕಾ ಅಂತ ಹೇಳಿ. ಹೋಗೋಣ, ಅಲ್ಲಿ ಈವೆಂಟ್ ಇದ್ದರೆ ಅಟೆಂಡ್ ಮಾಡೋಣ, ಇಲ್ಲ ಅಂದರೆ ಬೇರೆ ಕಡೆ ಎಲ್ಲಾದರೂ ಹೋಗಿ ಆರಾಮಾಗಿ ಒಂದು ದಿನ ಟೈಮ್ ಪಾಸ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ನೋಡಿದರೆ ಎಲ್ಲದೂ ರಿಯಲ್ ಆಗೇ ಇತ್ತು. ಸೊ ಎಲ್ಲದೂ ನನಗೆ ಬಂದಿದ್ದ ಮೇಲಾಗಲಿ, ಅಲ್ಲಿ ಈವೆಂಟ್ ಆರ್ಗನೈಸ್ ಆಗಿದ್ದಾಗಲಿ ಎಲ್ಲ ರಿಯಲೇ ಆಗಿತ್ತು. ಈ ಥರ ಫೇಕ್ಸ್ ಎಲ್ಲ ಬರ್ತಾ ಇರ್ತಲ್ಲ, ಫೇಕ್ಸ್ ಇಮೇಲ್ಸ್ ಎಲ್ಲ. ಸೊ ಅದರಿಂದ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿದ್ದೆ. Event is very good, very organised, very useful, very informative ಆಗಿತ್ತು. ಅದು ಫಸ್ಟ್ ಹಾಫ್ ಅಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಎಲ್ಲ ಅದು ಇನ್ಫಾರ್ಮೇಷನ್ ಸಿಕ್ತು, ತುಂಬ ಕ್ಯೂರಿಯಾಸಿಟಿಯಿಂದ ಕೇಳಿದ್ವಿ. ಸೆಕೆಂಡ್ ಹಾಫ್ ಅಂತೂ ನನಗೆ ನಿದ್ದೆ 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 ನಿದ್ದೆ, ಅಷ್ಟು ನಿದ್ದೆ, ನೈಟ್ ನಿದ್ದೆ ಆಗದೆ ಇರೋದ್ರಿಂದ. ಲಂಚ್ ಲಂಚ್ ಬಗ್ಗೆ ಹೇಳಲೇಬೇಕು. ಲಂಚ್ ಮಾತ್ರ ಸಕ್ಕತ್ತಾಗಿತ್ತು. ವೆಜ್ಜು ನಾನ್ ವೆಜ್ ಎಲ್ಲ ಇತ್ತು, ಮತ್ತು ಸ್ನ್ಯಾಕ್ಸ್ ಇತ್ತು, ಅದು ಚೆನ್ನಾಗಿತ್ತು. ಅದೆಲ್ಲಕ್ಕಿಂತ ಹೆಚ್ಚಾಗಿ Google Office ಇದೆಯಲ್ಲ, ಮಸ್ತಾಗಿದೆ. ನಮಗೆ ಅದು ನಾವು ಹೋಗಿ ನೋಡ್ತೀವಿ ಅಂತಂದ್ರೂ ಅಲ್ಲಿ ಅಲೋ ಇರಲ್ಲ. ಸೊ ಇದೊಂದು ಆಪರ್ಚುನಿಟಿಯಿಂದಾಗಿ ನಾವೆಲ್ಲರೂ ಗೂಗಲ್ ಆಫೀಸ್ಗೆ ಹೋಗಿ ಎಲ್ಲ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ದಂಗಾಯಿತು. ನನ್ನದು ಫಸ್ಟ್ ಯೂಟ್ಯೂಬ್ ಈವೆಂಟ್ ಅಂತ ಅಂದರೆ ಇದೇ ಫಸ್ಟು, ಇದೇ ಒಂದು ಏನಂತಾರೆ ಕೊನೆವರೆಗೂ ಫಸ್ಟ್ ಇವೆಂಟ್ ಅಂತ ನೆನ್ಪಿಡೋದು ಇದೇನೆ. ಸೊ ನೆಕ್ಸ್ಟ್ ನಾನು ಎಷ್ಟು ಅಟೆಂಡ್ ಮಾಡ್ತೀನೋ ಬಿಡ್ತೀನೋ, but this is special for me. So ಊಟ ಮಾಡೋಣ, ನನಗೆ ಇನ್ನೂ ನಿದ್ದೆನೇ ಬರ್ತಿದೆ. ಅಲ್ಲಿ ತನಕ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Okay, thank you, bye bye.